ಸಾಲಗಾರ ಇರೋ ಊರ್ ಬಿಟ್ಟು ಬ್ಯಾರೆ ಊರಾಗ ಸಹಿತ ನನ್ನ ಫೋಟೋ ಹಿಡ್ಕೊಂಡು ಹುಡುಗ್ಯಾರ ಕಟ್ಟಾರ. ಅದಕ್ಕ ಸಾಲಗಾರ ಸಲುವಾಗಿ ಸಾಯ್ಬೇಕಂತಂದು ಹೊಳಿ ದಂಡೆ ಹೋಗಿ ಕುಂತಿದ್ದೆ. ಒಬ್ಬ ಸ್ವಾಮಿ ಇದ್ರನ್ನೆಲ್ಲ ಕಳೆದಿಟ್ಟು ಶಿವ ಶಿವ ಅಂತ ನೀರ ಮುಳುಗಿದ. ನಾನು ಆ ಕಡೆ ಈ ಕಡೆ ನೋಡಿ ಹರ ಹರ ಅಂತ ಹೊಡ್ಕೊಂಡ್ ಬಂದು ಬಿಟ್ಟಿನಿ. ಮೂರ್ ದಿವಸ ಆತ್ರಿ ಊರಾಗ ಅಡ್ಯಾಡಕತ್ತ ಒಬ್ಬ ನನ್ನ ಮಗನು ಸಾಲ ಕೊಟ್ಟಾವ ಕೂನ ಹಿಡಿವಲ್ಲ. ಬರ್ತಾರ ಅಪರ ಅಂತಾರ, ನೂರ ಒಂದ್ ಇಡ್ತಾರ ಹೋಗ್ತಾರ. ಬರ್ತಾರ ಅಪ್ಪಗಳು ಅಂತಾರ, ಎರಡ್ ನೂರ ಒಂದ್ ಇಡ್ತಾರ ಹೋಗ್ತಾರ. ಅವ್ ನೋಡ್ ದಿವ್ಸಕ್ಕೆ ದೋನ್ಸೆ ತೀನ್ಸೆ ಚಾರ್ಸೆ ಅಗದಿ ಆರಾಮ ಐತ್ರಿ ಜೀವನ. ಬಾಳ ಅಂದ್ರ ಬಾಳ ಆರಾಮ ಐತಿ.
ಅಣ್ಣಾರ ಒಂದ್ ಸ್ವಲ್ಪ ಅಣ್ಣಾರ ಒಂದ್ ಸ್ವಲ್ಪ ಸೈಡ್ ಆರಿ, ಹಿಂದೆ ಹೇಳಕತ್ತಾರಲ್ಲಿ ಏಟು.
ಹೇಳ್ಬೇಕಂದ್ರ ನಾ ಮದುವೆ ಆಗೋ ಹುಡುಗಿ ಸಹಿತ ಗಂಟು ಬಿದ್ದಾನ್ರಿ. ಅದೇನು ಬಾಳೆಹಣ್ಣ್ರಿ ಮುರ್ಕೊಂಡ್ ತಿನ್ನಾಕ? ಹೊಲ್ ಬಿಡ್ರಿ, ಆ ಮಗಂದ ಏನ್ರ ಆಗ್ಲಿ. ಹೆಂಗಾರ ನಮ್ಮ ಹುಡುಗಿ ಹೊಳಿ ನೀರು ಈ ಕಡೆ ಬರ್ತೈತಿ. ಅದಕ್ಕ ಸುಳ್ಳು ಅಂದ್ಕೊಳ್ಳೊಂದಿಲ್ಲ, ಹೊಡ್ಕೊಂಡ್ ತೆಗೆದ ಬಿಡ್ಬೇಕ. ಬುಡು ಬುಡು ಅಂತ ಐತಿ, ಬುಡು ಮೇಲೆ ಆಗತೈತಿ. ಈ ಜಾಗದಾಗ ಬಲವಿಲ್ಲ, ಕಪ್ಪಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮೇಲೆ ಸುಡಗಾಡಕ ಒಯ್ತಾರಲ್ಲ, ಬರ್ರು ಹುಸಿ ವಾಟರ್ ವಾಶ್ ಯಾವ ರಟ್ ಶಾವ್ಗೆ ಉಪ್ಪಿಟ್ಟ.
ಸತ್ತ ಮೇಲೆ ಸುಡ್ಗಾಡ್ಕೋತಾರ್ರಿ, ನನ್ ಮನೇಲಿ ಇಟ್ಕೊಂಡು ಪೂಜೆ ಮಾಡ್ತಾರೇನ್ರಿ ಅಪ್ಪರ?
ಇಲ್ಲ ಜಗಲಿ ಮ್ಯಾಗ ಇಟ್ಟು ಪೂಜೆ ಮಾಡ ಬ್ಯಾಡ ನನ್ರಿ.
ಅಪ್ಪರ, ನೀ ಸ್ವಾಮಿಗಳು ಹೇಳ್ರಿ.
ಹಾ ಹಾ ಇಲ್ಲ ಬಸ್ ಸ್ಟ್ಯಾಂಡ್ ಗಾಡಿಯಲ್ಲಿ ಬಾಟ್ಲಿ ಆಡ್ಸಾವ. ಎಂತ ತಿಂಡಿ ಸ್ವಾಮಿ ಬಂದಿತ್ತ, ನಾ ಸ್ವಾಮಿಗಳ ಅಂತ ಕೇಳ್ತಾಳೆ ಈಕಿ.
ಇಲ್ರಿ, ಬಟ್ಟೆ ನೋಡಿದ್ರ ಸ್ವಾಮಿಗಳೈತ.
ಅಯ್ಯ ನಿನ್ನ ಪೂಚಾಕಿ ನೆಲಕ್ಕೆ ಬಡೀಲಿ. ಒಳಗಡಿಕಿ ಹುಳ ಬಾಳ ತಗೋಡಲ್ಲ, ಗಳೆ ಬಾಳತ್ತ ಹೆಂಗ ತೆಗದ ನೋಡು ಗೊತ್ತು. ಇಂತ ತಿಂಡಿ ಸ್ವಾಮಿ ಬಂದೀನಿ.
ಆದ್ರೆ ನಿಮ್ ತಿಂಡಿ ಗಿಂಡಿ ಏನಾರ ಇರ್ಲಿಕ್ರಿ ಅಪ್ಪರ.
ಆ,
ಭವಿಷ್ಯ ಹೇಳ್ತೀರಲ್ರಿ, ಭವಿಷ್ಯ
ಹೇಳ್ತೀನಲ್ಲ, ಮ್ಯಾಗಿಂದ ಹೇಳ್ತೀನಿ, ಕೆಳಗಿಂದ ಹೇಳ್ತೀನಿ, ಹಿಂದಿಂದ ಹೇಳ್ತೀನಿ, ಮುಂದಿಂದ ಹೇಳ್ತೀನಿ, ನಡಬಾರಕ್ಕಿಂದ ಸಹಿತ ಹೇಳ್ತೀನಿ.
ಕೆಳಗಿಂದಾಯ್ತು ಮ್ಯಾಲಿಂದಾಯ್ತು, ಇದೇನ್ರಿ ನಡವರ್ಕಿಂದ
ಗೊತ್ತಾಗ್ಲಿಲ್ಲ?
ತಿಳಿದೇ ಇಲ್ರಿ ನನಗ.
ಹಂಗಲ್ಲ, ಗಿನಿ ಗೆರೆ ನೋಡಿ ಹೇಳ್ತೀನಿ ಅಂದದ.
ಓ, ಗೆರೆ ನೋಡಿ ಹೇಳ್ತೀರಾ? ನಮ್ಗಿಷ್ಟ ಭವಿಷ್ಯ ಹೇಳ್ರಲ್ಲ.
ನನ್ನೇನ ಪುಗಸೆಟ್ಟಿ ಸ್ವಾಮಿ ಮಾಡಿ ದಕ್ಷಿಣ ಕೊಡ್ಬೇಕಾಗ ದಕ್ಷಿಣ.
ದಕ್ಷಿಣ ಎಷ್ಟು ಬೇಕ್ರಿ ದಕ್ಷಿಣ ನಿಮ್ಗ?
ಹಾ, ಎಷ್ಟು ಬೇಕು ಎಷ್ಟು ಬೇಕಂತ ಕೇಳಕತ್ತಿಯಲ್ಲ ನೋಡ, ಬಾಳ ದೂರಿಂದ ಬಂದಿನಿ, ಒಂದ್ ಐದಾರು ಸಾವಿರ ಇದ್ರ ಕೊಡು.
ಜೋಳಿಗೆ ಮುಂದ್ ಮಾಡ್ರಿ.
ಹೋ
ಅದಾರಿ.
ಸಾಕ್ ಸಾಕ್.
ಹತ್ತು ರೂಪಾಯಿ
ತಕ್ಷಣ
ಇಂಥ ತಿಂಡಿ ಸ್ವಾಮಿಗೆ ಹತ್ತು ರೂಪಾಯಿ ಮಾಮು ಅಂದ್ರೆ ಕಿಮ್ಮತ್ತಿಲ್ಲ. ಇರ್ಲಿ ಬಿಡು, ಎರಡು ಇಮಲ್ರಿ ಬರ್ತಾವು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಹಾ, ಆಕಿನ ಕೊಟ್ಟಾಳು. ಇರ್ಲಿ ಇಲ್ಲಿ ಕಾಲ್ತಾ ಕಾಲ್ತಾ ನನ್ನ ಹುಚ್ಚು ಮಾಡಿಯ, ನೀ ಹುಚ್ಚಿದೀಯ. ಬಲಗೈ ನಡಂಗಿಲ್ಲ, ನೀರುಂಡು ಕೈ ಬೇಕು ನಮಗ.
ಹಾ ಅಂದ್ರೆ ಎಡಗೈರಿ
ಏ ತಿಂಡಿ ಸ್ವಾಮಿನ ಈ ಕೈ ನಡಂಗಿಲ್ಲ. ಹಾ
ನಮ್ ಕಡೆ ಬಲಗೈಲಿ ನೋಡಿ ಹೇಳ್ತಾರೆ ಭವಿಷ್ಯನ, ನೀವೇನ್ರಿ ಎಡಗೈ ನೋಡಿ ಹೇಳ್ತೀರ ಅಂತ ಹೇಳ್ತಿರಲ್ಲ.
ಹಾ ಹಾ, ನಿಮ್ಮ ಕಡೆ ನೋಡೋರೆಲ್ಲ ಹುಚ್ಚುಳ ಮಕ್ಕಳು, ನಾವು ನೋಡೋ ಶಾಣೆ ಸುಳ ಮಕ್ಕಳು. ತಾತ ಈ ಕೈತಾ ಯವು
ವ್ಯಾಪಾರ ವ್ಯಾಪಾರ ತಿಕ್ಕಕತ್ತಿಲ್ರಿ ಕೈ
ಅವು ತಿಕ್ಕಿದ್ರನೆ ಹೇಳ್ತಾವು.
ಏನ್ರಿ
ಗೆರಿ ಗೆರಿ ಅವು ಹೆಣ್ಮಕ್ಳ ಪಾತ್ರೆ ತಿಕ್ಕಿ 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 ಮಕ್ಕೊಂಡಿರ್ತಾವು. ಗೆರಿ ಗೆರಿ ಇಲ್ಲಿ ತಿಕ್ಕಿಲಿ ಹಿಜಕ್ತೀನಿ, ಎಬಿಸಿ ನೋಡಿ ಹೇಳ್ತೀನಿ. ಗೆರಿ ಗೆರಿ
ತಿಕ್ಕ್ರಿ. ಏನ್ರಿ ಬಾಗ್ಲಾಗ ತಗೊಂಡು ಇಸ್ಕೊತ್ರಲ್ಲ
ಅರ್ಥಿಂಗ್ ಬೇಕಿಲ್ಲ ನಮಗ. ಟೂ ಪೇಸ್ ಐತೆ, ತ್ರೀ ಪೇಸ್ ಐತೆ ಅಂತ ಚೆಕ್ ಮಾಡ್ಬೇಕಾದ್ರೆ ಅರ್ಥಿಂಗ್ ತಗೋಬೇಕು ಮೊದಲ. ಅಂದ್ರೆ ಎಲ್ಲ ರಕ್ಷಣೆ ಕೊಡ್ತಾಕವು. ಕೈ ಅವಿ ನಿನ್ನ ಕರೆ ಕರೆ ಕಿವಿ ನೋಡಿ ಹೇಳ್ಬೇಕಂದ್ರ ಆ ಟೂಸಿಗೆ ಒಳ ತಯಾರ.
ಕಿವಿ
ಅಕ್ಕ ಕೈ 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 ಹಾ, ಕೈ ನೋಡಿ ಹೇಳ್ಬೇಕಂದ್ರ
ಅಂದ್ರೆ ಹೇಳ್ರಿ ಅಪ್ಪರ. ಅಪ್ಪರ ನಾನು ಪುಕ್ಷಟ್ ಕೇಳಿಸ್ಕೊಂತ ಇಲ್ಲ, ರೊಕ್ಕ ಕೊಟ್ಟಿದ್ದೀನಿ ನಾನು, ಭವಿಷ್ಯ ಮಾತ್ರ ಇದ್ದಿದ್ದಂಗೆ ಹೇಳ್ಬೇಕು.
ಹಾ ಹಾ ಇದ್ದಿದ್ದಂಗೆ ಹೇಳ್ತೇವಂತ ಇಲ್ಲಿ ಕರ್ಸ್ಯಾರ ನಮ್ಮನ್ನ. ಅವಿ ಕರೆ ಕರೆ ನೀನು ಕೈ ನೋಡಿ ಹೇಳ್ಬೇಕಂದ್ರೆ ನಿನಗಿಬ್ರು ಹುಡುಗರು ಗಂಟೆ ಬಿದ್ದಾರ ಹೌದಲ್ಲ?
ಹೌದ್ರಿ ಅಪ್ಪರ, ಎಷ್ಟು ಕರೆಕ್ಟ್ ಆಗಿ ಹೇಳಕತ್ರಲ್ರಿ.
ಕರೆ ಹೇಳ್ತೇವಂತ ಇಲ್ಲಿ ಕರ್ಸ್ಯಾರ.
ಇಬ್ಬರು ಹುಡುಗರು ಗಂಡು ಬಿದ್ದಾರ್ರಿ.
ಒಬ್ಬನ ಹೆಸರು ಸಿದ್ಯಾ, ಒಬ್ಬನ ಹೆಸರು ಸಿದ್ಯಾ.
ಕರೆಕ್ಟ್ ರೀ ಅವ್ರವ್ರಿ.
ಸಿದ್ಯಾನ ಮದ್ವೆ ಆಗ್ಬೇಡ,
ಯಾಕ್ರಿ
ಊರಾಗ ಸಿಕ್ಕಾಪಟ್ಟಿ ಸಾಲ ಮಾಡ್ಯಾನ. ಅವನ್ ಮದ್ವೆ ಆದಂದ್ರ ನೀ ಮದ್ವೆ ಆದ ಮರು ದಿವಸ ರಾಣಿ ಮುಂಡ್ಯಾಗ ಅಕ್ಕಿ ಅವ್ನು ಕೋಳಿ ಕಾಲಾಸಿಕ್ ಹೊಯ್ಕೋತ ಹೊಕ್ಕಾನ.
ಮದ್ವೆ ಆಗ ಮರು ದಿವಸ ಗಂಡು ಮುಂಡಿನ ನಾನು
ಹ್ಮ್ ಕೋಳಿ ಕಾಲಾಸಿಕ್ ಹೊಯ್ಕೋತ ಹೊಕ್ಕಾನ ಅವ.
ಬರೀ ಗೋಳಿ ಕಾಲ ಸಾವಿರ.
ಅವಿ ನಾವ ಯಾವ ಟೈಮ್ದಾಗ ಎದ್ರ ಬಿದ್ದು ಸಾಯ್ತೀವಿ ನಮಗ ಗೊತ್ತಿಲ್ಲ. ಇನ್ನು ಮತ್ತೆ ಈಚೆ ಕಡೆದಲ್ಲ ಶಿವಾನಂದ,
ಹ ಅಪ್ಪರ
ಅವನು ಮದುವೆ ಆದಂದ್ರ ನೀನು ರೋಟಿ ಜಾರಿ ತುಪ್ಪದಾಗ ಪಡ್ಯಾ.
ನಮ್ಮದೇನು ಗಟ್ಟರದಾಗ ಬೀಳ್ತೈತಲ್ಲ, ನಮ್ಮದು ತುಪ್ಪದಾಗ ಬರ್ತವ ಬೋಸಡಿಕೆ. ಅವಿ ಏ ನಮ್ಮ ಹುಡುಗಿ ಇಲ್ಲೇ ನಿಂತಾಳ. ಹಾ, ನಿನ್ನ ಎಲ್ಲ ಜಾತ್ರೆ ಹುಡುಕಾಡಿ ಬಂದೆ.
ಎಲ್ಲೆಲ್ಲಿ ಹುಡ್ಕಾಡ್ ಬಂದಿದ್ದೆ?
ಎ- ಎಲ್ಲಿ ಹೋಗಿದ್ದಿ?
ಎಲ್ಲಿ ಹೋಗಿದ್ದೆ? ಇಲ್ಲಿ ನಿಂತಿದ್ದೆ.
ಹ್ಮ್, ಇಲ್ಲೇನ್ ಮಾಡಕತ್ತಿ? ಯಾರಿವ?
ನೀನ್ ಅವ ಇವ ಏಕೋಚನದಲ್ಲಿ ಮಾತನಾಡಕ್ ಹೋಗ್ಬೇಡ.
ಹೆಂಗ್ ಕರಿಬೇಕು?
ಅವ್ರು ಯಾರು?
ಯಾರ?
ದೊಡ್ಡ ಗುರುಗಳು. ಮರ್ಯಾದೆ ಕೊಟ್ಟು ಮಾತಾಡು.
ದೊಡ್ಡ ಗುರುಗಳ?
ಹಾ, ಇಲ್ಲ ದೊಡ್ಡ ಸ್ವಾಮಿಗಳು ಯಾವಲೇ ಏ ದೊಡ್ಡ ತಿಂಡಿ ಸ್ವಾಮಿ ಬಂದಿನ ಅಂತ ಹೇಳಿ ಹೇಳು.
ದೊಡ್ಡ ದೊಡ್ಡ ಸ್ವಾಮಿಗಳವರು.
ದೊಡ್ಡ ಸ್ವಾಮಿಗಳ?
ಹಾ,
ಅಪ್ಪಾರ ಒಂದೀಟ ಆಶೀರ್ವಾದ ಮಾಡ್ರಲ್ಲ.
ಹಾ ಯಾವಲೇ ಪಿಂಡ್ರಿಕೆ ಅವನವನು ನಮ್ಮ ನಾವ ಮುಟ್ಕೊಂಡ್ರೆ ಹನ್ನೊಂದ್ ಸಲ ಜಳಕ ಮಾಡ್ತೀವಿ, ಮುಟ್ಟಕ್ ಬಂದ ನೀವು.
ಅಂದ್ರೆ ಗಂಡಸುದ್ರ ಮುಟ್ರಿ ಏನಾಗತ್ತೆ ನಮಗ?
ಮೈ ತುಂಬ ಗುಳ್ಳಿ ಹೇಳ್ತಾವು,
ಮತ್ತೆ ಹೆಣ್ಮಕ್ಳದ್ ಮುಟ್ರಿ ಇವ್ ನಮೂನ
ಹಾಯಿಸ್ಬಿಡ್ದಂಗಾಗತ್ತು.
ಏನು ಅಣ್ಬಿಟ್ಟದಲ್ರಿ ಸ್ವಾಮಿ ಅವ?
ಐಸ್ ಮುಟ್ದಂಗಲ್ಲ, ಐಸ್ನಾಗ ಕುಂತಂಗ ಆಗತ್ರಿ ಹೆಣ್ಮಕ್ಳು ಮುಟ್ಟಿದ್ರ.
ಹ? ಹೌದಾ? ಆಚಾರ ಆಚಾರ.
ಅವರು ಭವಿಷ್ಯ ಹೇಳ್ತಾರ, ಭವಿಷ್ಯ.
ಹ್ಮ್,
ಮುಂದಿಂದು ಹಿಂದಿಂದು ಮ್ಯಾಲಿಂದು ಕೆಳಗಿಂದು ನಡಬರ್ಕಿಂದು ಹೇಳ್ತಾರ ಭವಿಷ್ಯ.
ಹಾ, ಹೌದಾ? ಮ್ಯಾಗಿಂದ ಕೇಳಿವು, ಕೆಳಗಿಂದ ಕೇಳಿವು, ಹಿಂದಾಗೋದು ಕೇಳಿವು, ಮುಂದಾಗೋದು ಕೇಳಿವು, ಇದ್ಯಾವ್ದು ನಡವಳಿಕಿಂದ?
ಹ್ಞೂ ಗೊತ್ತಾಗಿಲ್ಲ.
ಹ?
ಹಂಗಂದಾಗ ನಿನ್ ಗೆರಿ ನೋಡಿ ಹೇಳ್ತೀವಿ.
ಅಂಗಲ್ದಾಗಿನ ಗೆರಿಯ ಆಚಾರ ಒಂದೀಟ ಆಚಾರ ಒಂದೀಟ್.
ಹ್ಮ್ ಏನ ನಿಂದು ಆಗಂಗಿಲ್ಲ, ನಾವು ಗಂಡಸರ್ದು ಹೇಳಂಗಿಲ್ಲ.
ಯಾಕೆ ಗಂಡಸುದ್ದ ಏನಾಗತ್ತೆ?
ಕರಿಜಲ್ಲಿ ಕೊಡ್ಡ ಮುಡ್ದಂಗಾಗುತ್ತೆ.
ಅಂದ್ರೆ ಹೆಣ್ಮಕ್ಳ ಅಟ್ಟ ಹೇಳೋ ಅಂದಂಗಾತ್ ನೀ.
ಹೌದು,
ಅಡ್ಡ ಮಾಡು.
ದಕ್ಷಿಣ ಕೊಡ್ಬೇಕಾಗತ್ತ.
ಲಕ್ಷ ದೊಡ್ಡ
ಹಾ ನೋಡ್, ಒಂದ್ ಹತ್ತು ಸಾವಿರ ಕೊಟ್ಟಾಗ ನೀವು ಒಂದ್ ಐದಾರು ಸಾವಿರ ಇದ್ರೆ ಕೊಡು
ಸಾಕನಿಟ್ಟ
ಹಾ, ಜೋಳಿಗೆ ಚಾಚ್ರಿ.
ಸಾಕು. ಹ್ಮ್, ಒಂದ್ ಏಳೆಂಟು ಸಾವಿರ ಕೊಡು.
ಅವಿ ಎಷ್ಟು ಕೊಟ್ಟಿದಿ?
ಹಾ, ನಾನ್ ಹತ್ತು ರೂಪಾಯಿ ಕೊಟ್ಟಿನ, ಹತ್ತು ರೂಪಾಯಿ.
ಹತ್ತು ರೂಪಾಯಿ ಕೊಟ್ಟಿ? ಅಯ್ಯಪ್ಪ, ಸ್ವಾಮಿಗಳು ಅಂದ್ರ ಒಂದು ಕಿಮ್ಮತ್ ಇರ್ತತಿ. ಅವನೇನ ತಿಳ್ಕೊಂಡಿ? ಅವನೇನ ತಿಳ್ಕೊಂಡಿದಿ? ಬೈಕಲ್ಲಿ ನೀರ್ ಹಾಕೋಣ ಮಾಡಿ, ಏ ಬಸ್ ಸ್ಟ್ಯಾಂಡ್ ಬಾಟ್ಲಿ ಹಾಡ್ಸೋನ್ ಮಾಡಿಯ, ಏನ್ ಕೂದಲ ತುಂಬ ಮಾಡಿಯ, ಸುಮ್ ಕೊಡ್ರಿ, ಸುಮ್ ಕೊಡ್ರಿ, ನಿಮ್ಗೆ ತಿಳಿಯಂಗಿಲ್ಲ.
ಯಪ್ಪ, ನೀನ್ ಹೊಗಳಕತ್ತೀಯ, ಕ್ಯಾಕರ್ಸಿ ಮಾರಿ ಮಾರಿ ಹೊಗಳಕತ್ತಿ.
ಏ, ನೀವು ಹೊಗಳಬೇಕಾಕತ್ರಿ, ನಿಮ್ಮನ್ನ ಹೊಗಳಬೇಕಾಕತ್ತವ.
ಆ ಈ ನಮನಿ ಅವು ಕಾಲಾಗ ಯಾವ್ದೋ ನೋಡು, ಸೌಂಡ್ ಬರ್ತಾವಿಲ್ಲ ನೋಡು.
ಹಾ,
ಆಕಿ ಕೈಯಾಗ ಒಂದು ಕೊಡು, ನಿನ್ನ ಕೈಯಾಗ ಒಂದು ಹಿಡ್ಕೋ, ಮಾರಿ ಮಾರಿ ಹೊಡ್ರಿ, ತಳ ಕುಂಡಿರ್ತೀನಿ. ಅವ ಯಾವಲೇ ತೊಡಸಲ್ಲ ಅವನವನ ಚೆನ್ನಾಗಿ ಕೊಡೋದಕ್ಕಿತ್ತ ತಕ್ಷಣ ಕೊಡು.
ಕೊಡ್ತಾನ.
ಹಾ.
ಒಟ್ಟನ ಹೇಳ್ತಾನೆ ಕೇಳ್ರಿ.
ಹಾ.
ಕಣ್ಣು ಮುಚ್ಚಿ ನೀವು.
ಹಾ.
ನಾ ಹಾ, ನಾನು ಕೈ ಮುಚ್ಚಿ ಕೊಡ್ತೇನೆ, ನೀವು ಕಣ್ಣು ಮುಚ್ಚಿ ತಗೋರಿ.
ಹಾ. ಹಾ. ನಾವು ಭಕ್ತರು ಕೊಟ್ಟಿದ್ದು ಯಾವತ್ತು ಕಣ್ಣು ಮುಚ್ಚಿ ತಗೋತೇವ್. ತಾಲಿ.
ಕೊಡ್ಲೆ?
ತಾಲಿ.
ಕೊಡ್ತೀರಾ?
ತಾಲಿ ತಾಲಿ.